ಬಟ್ಟೆ ಒಗದ್ಬಿಟ್ಟು ಒಗದ್ಬಿಟ್ಟು ಓಣಿಯಾಗ ನೀರ ಬಿಡ್ತಾರ ಬಿಡ್ತಾರ ಬಿಡ್ತಾರ, ಅದ್ಯಾಕಾರ ನೀರು ಬಿಡ್ತಾರ. ಮೂರು ದಿನಕ್ಕೆ ಒಂದ್ಕಿತ ಬಿಟ್ರೆ ಆಗುತ್ತಪ್ಪ. ಹ್ಞೂ ದಿನಾ ಬಿಟ್ಟ ಸಾಯ್ತಾರ. ಇಲ್ಲಿ ನಾಟಕ ಮಾಡೋರ ಭಾಳ ಬಿಟ್ಟವ್ರ. ಓಣಿಯಾಗ ಏನು ನೀರು ಹರಿಸ್ದಂಗ ಹರಿಸ್ತಿರ್ತಾರ. ಏಯ್
ಯಾಕೆ ಚಲುವೆ, ಯಾರಿಗೋ ಬೈಕಂತ ನಿಂತಿ? ಏನ್ ಓಣಿಯಾಗ ಬಂದ ತಕ್ಷಣ ಬದ್ಬಿಡೋದೇನ? ಮನ್ಯಾಗ ಕುಂತ್ಕೋಬೇಕಿತ್ತು, ಎದಕ್ ಬಂದಿ ಹೊರಕ? ವಯಸ್ಸಾಗೈತಿ, ಮನ್ಯಾಗ ಕುಂದ್ರ, ಎದಕ್ ಬರ್ತಿ ಹೊರಕ?
ಏ ನಾನೇನಾರು ನಿನಗೆ ಬೈತಾವನೆಯ? ಸುಮ್ಮನೆ ಹೋಗ್ ಒಳಕ. ಓ ಹೋಗಿ ನಿನ್ ಸೊಸೆ ಹಿಟ್ಟು ಮಾಡಿ ಇಕ್ಕಾಳನ ತಿನ್ನೋಗು ಹೋಗಿ. ಅದನ್ಬಿಟ್ಟು ನೀನು ಬರ್ಬೇಡ ನನ್ನ ಮುಂದೆ. ನಾನು ಜಗಳ ಮಾಡೋ ಟೈಮಾಗ, ನಾನು ಇದು ಮಾಡೋ ಟೈಮಾಗ, ಏನಾರು ಮಾತಾಡೋ ಟೈಮಾಗ ಮಧ್ಯಕ್ಕೆ ಬಂದಿ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ. ಹೋಗಯ್ಯ ಸುಮ್ಕ.
ಏ ನಾನ್ ನಿನ್ ಗಂಡ, ಏನ ಬೈಯೋದು ನೀನು? ಓ ಬಾಯ್ದು ಜೋರ್ ಮಾಡ್ತಿ, ಮಾಡ್ದೆ ಅಂದ್ರೆ ಏನಿಲ್ಲ ನೋಡು ನೀನ. ಓ ರೊಕ್ಕ ಎಲ್ಲ ತಂದ್ಕೊಟ್ಟು ಮಾಡಿ ನಾನ್ ಮಾಡ್ರದ್ಕಿಯ ನೀನು ಈ ತರ ಸೋಕಿದಾರೆ ದಬ್ಬೆದಾರೆ ತಿರ್ಗೋದು, ಇಲ್ಲ ಅಂದ್ರ ನಿಂತಿರ್ತಿದ್ದೆ ಹಂಗೆ. ಓಹೋ ಬತ್ತಳಿಲಿ ಮಾತಾಡಕ.
ಏಯ್ ಏನು ಬಾಯ್ ಜೋರ್ ಮಾಡ್ತಿ? ಓ ನೀನ್ ನನ್ನ ಗಂಡನ ಆಗಿರ್ಬೋದು, ಇಲ್ಲ ಅಂತ ಹೇಳಕತ್ತಿಲ್ಲ. ಓಣಿಯಾಗ ನಾನು ಯಾರ ಜೊತೆ ಏನಾದ್ರು ಜಗಳ ಮಾಡ್ತೀನಿ, ನೀ ಯಾಕೆ ಬರ್ತಿ? ಹೋಗ್ ಕುಂದ್ರು ಒಳಕ. ಮನೆ ಒಳಗ ಗಂಡ ಅಂತ ಇರೋದು, ಹೊರಗೂ ಗಂಡ ಅಂತಾನೆ ಇರೋದು, ಇಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ನಾನು ಮಾತಾಡೋ ಟೈಮಾಗ ಯಾವನ ಅಲ್ಲಿ ಯಾವಳ ಅಲ್ಲಿ ಮಾತಾಡೋದು ಆಗಕ್ಕಿಲ್ಲ ಅಂತ ನಿಂಗೆ ಗೊತ್ತಿಲ್ಲ. ಪದ ಪದ ಮಾತಾಡ್ತಿ, ಹೋಗಯ್ಯ ಸುಮ್ಕ.
ಇದೇನೇ ಆ ಹೀರಮ್ಮ ಈ ತರ ಜಗಳ ಕೆರಿಕಂದವ್ರ? ಏನಪ್ಪ ಸುಬ್ರಹ್ಮಣ್ಯನ ಒಂದ್ ಎಡ್ತಿನ ಒಂದಿನ ಜಗಳ ಮಾಡ್ತಿದ್ದಿಲ್ಲ, ಹಿಂಗೆ ಎರಿಕೊಂಡ್ಬಿಟ್ಟವ್ರಲ್ಲಿ.
ಏ ಲಕ್ಷ್ಮಕ್ಕ, ನೀನೇನು ನೋಡ್ತಿದ್ದಿ? ನಾನು ಅದನ್ನ ನೋಡಕತ್ತಾನೆ. ಹಾ ಚೆಲುವೆ ಅಮ್ಮಂಗ ಬೋದ್ರ ಸುಮ್ಮನೆ ಬಿಟ್ಟಾಳೇನ? ಗಂಡಾದ್ರೇನು ಯಾರಾದ್ರೇನು ಬುಡಕಿಲ್ಲ ಹಾಕಿ ಸರಿಯಾಗಿ ಯಾರಿಗೆ ಬಿಡ್ತಾಳ? ಸರಿಯಾಗಿ ಬಡ್ಸ್ಕೊಳ್ಳಿ ತಕ ನಮ್ಗೆ ಯಾಕೆ ಸುಮ್ಮನೆ ನಿಂತ್ಕ ನೋಡುಮ ಅಷ್ಟೇ. ನಮಗೇನು ಅಂಥವೆಲ್ಲ ಜಗಳಗಳು ನೋಡಿದಾಗ ಎಂಟರ್ಟೈನ್ಮೆಂಟ್ ಸಿಗ್ತಾವ, ಸುಮ್ಮನೆ ನಿಂತ್ಕ.
ಹ್ಮ್ ಅಲ್ದರ್ ಬಾರಿ ಆಗ್ಬಿಟ್ಟಿದ್ಯಾ ಕಣಮ್ಮಿ. ಹಾ ಎಂಟರ್ಟೈನ್ಮೆಂಟ್ ಅಂತೆ. ಓಹೋ ಏನ ಇಂಗ್ಲೀಷು. ಅಲ್ದರ್ವ ನಮ್ಮ ಮೂರ್ ಹೆಂಗಸ್ರುಗಳು ಬಾಳ ಇಂಗ್ಲೀಷ್ ಮಾತಾಡ್ತೀರಿ ಕಣ್ರೆ. ಎಲ್ಲಾರು ಇಂಗ್ಲೀಷ್ ಕಲ್ತ್ಕೊಂಡ್ಬಿಟ್ಟಿರ ಫೋನಾಗ ನೋಡಿ ನೋಡಿ ನೋಡಿ.
My name is Iramma, my talking is English. ಹಂಗೆ ಲಕ್ಷ್ಮಕ್ಕ, ನನಗೆ ಇಂಗ್ಲೀಷ್ ಓದಕ್ಕೆ ಬರುತ್ತೆ. ನನ್ನ ಮಗ ಅಟ್ಟ ಇಟ್ಟ ಹೇಳ್ಕೊಟ್ಟಾನ, ನಾನು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀನಪ್ಪ.
ಅಲ್ಲ ಇದನ್ನ ಯಾರು ಬ್ರಿಟಿಷ್ ಅವರು ಕೇಳ್ಬಿಟ್ಟಿದ್ರೆ ಈ ಪದವ ನಾನು ತೀರಕ್ಕಿಲ್ಲ ಅಂದ್ಬಿಟ್ಟು ಮೊದ್ಲಾಗ ಓಡ್ಬಿಡ್ತಿದ್ರೇನೋ. ಹ್ಮ್ ಇಂಗ್ಲೀಷು ಕೇಳಕ್ಕಾಗದೆ. My name is Heeramma, my talking is English. ಅಯ್ಯೋ ನಮ್ಮ ತಾಯಿ, ಏನೋ ಇಂಗ್ಲೀಷು ನಿನ್ಗೂ ನಿನ್ ಮಕ್ಕಳು ಇಂಗ್ಲೀಷ್ ಕುಯ್ಕಂತ. ನಮ್ಮ ಅಚ್ಚ ಕನ್ನಡ ಭಾಷೆಲಿ ಮಾತಾಡ್ರಿ ಎಲ್ಲಾರು. ಕನ್ನಡ ಭಾಷೆನ ಅಷ್ಟ್ ಚೆನ್ನಾಗೈತಿ, ಅದ್ಯಾಕ ಇಂಗ್ಲೀಷು? ಅದೇನು ಬ್ರಿಟಿಷ್ ಅವ್ರು ಬಿಟ್ಟೋಗಿರೋ ಭಾಷೆನ ಬಾಳ ಹಚ್ಕಂತೀರಿ. ನಾವು ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕನ ಕನ್ನಡನ ಮಾತಾಡ್ಬೇಕು. ಯವ್ವ ನಮ್ಮ ತಾಯಿ, ಇನ್ನೊಂದ್ಕಿತ ಇಂಗ್ಲೀಷ್ ನನ್ನ ಎದುರು ಮಾತಾಡಕ್ ಹೋಗ್ಬೇಡ. ಮಾತಾಡ್ಬೇಕು, ಆಂಗ್ಲ ಭಾಷೆ ಬಳಸ್ಬೇಕು, ಇಲ್ಲ ಅಂತ ಹೇಳಕತ್ತಿಲ್ಲ. ಆ ಸ್ವಚ್ಛ ಕನ್ನಡದಾಗ ಯಾರು ಮಾತಾಡಕ್ ಆಗಕ್ಕಿಲ್ಲ, ಆಂಗ್ಲ ಭಾಷೆ ಅಷ್ಟೇ ಇಷ್ಟ ಬಳಸ್ತಾರ. ಆದ್ರ ಸ್ವಲ್ಪ ಬಳಸ್, ಬಾಳ್ ಬಳಸಕ್ ಹೋಗ್ಬೇಡ. ನಮ್ ಕನ್ನಡನ ಸ್ವಚ್ಛ ಕನ್ನಡವಾಗಿ ಚೆನ್ನಾಗೈತಿ, ಕಸ್ತೂರಿ ಹೆಂಗೈತಿ ಅದನ್ನ ಮಾತಾಡು ಮೊದ್ಲು. ಹೇ
ಯಾಕೆ ಲಕ್ಷ್ಮಿ, ನಿಂಗೆ ಇಂಗ್ಲೀಷ್ ಮಾತಾಡಕ್ಕೆ ಬರಕಿಲ್ಲೇನಾ? ಅದಕ್ಕೆ ಉರು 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 ಅಂತೀಯಲ್ಲ. ಏನಾಗಕ್ಕಿಲ್ಲ ಬಿಡು, ನಾನು ಹೇಳ್ಕೊಡ್ತೀನಿ. ನಾನು ಇಲ್ಲೇ ನಾನು ನಿಂಗೆ ಇಂಗ್ಲೀಷ್ ಹೇಳ್ಕೊಡಕ್ಕ. I my ನೀನು my name is Lakshmi, my talking is English.
ಈ ಕಡೆಯಿಂದ ಒದ್ದಿನಿ ಅಂದ್ರ ಹೋಗಿ ಆ ನಲ್ಲಿ ಟ್ಯಾಂಕ್ ಒಳಗ್ ಬಿತ್ಕೊಂಡ್ಬಿಡ್ಬೇಕು, ಮೇಲ್ ಆರಿ ಮುಚ್ಕೊಂಡ್ ನಿಂತ್ಕೊಂಡ್ಬಿಟ್ರೆ ಚಂದ ಇರ್ತಾವ. ಇಂಗ್ಲೀಷ್ ಬರಕಿಲ್ಲ ಅಂತ ಇಂಗ್ಲೀಷು ನಮ್ದು ಕನ್ನಡ ಕಣೋ, ಕನ್ನಡ ಕಣೆ. ನಾವು ಕನ್ನಡ ಬಿಟ್ಟು ಇಂಗ್ಲೀಷ್ ಮಾತಾಡಲ್ಲ. ನಾವು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಾವು ಕರ್ನಾಟಕದವರು ಕನ್ನಡ ಮಾತ್ರ ಮಾತಾಡ್ತೀವಿ.
ನಾವೇನು ಬ್ರಿಟಿಷವರು ಹಿಂದಿ ಮಾತಾಡ್ಕೊಂಡು ಇಂಗ್ಲೀಷ್ ಮಾತಾಡ್ಕೊಂಡು ನಿಂತಿರ್ತೀವಿ? ನಾವು ಕರ್ನಾಟಕದವ್ರ ಕನ್ನಡ ಮಾತಾಡೋದು. ತಿರ್ಗತಕ ಅವ್ರ ಜಗಳ ನೋಡಮ್ಮ, ನಮ್ದು ನಿಮ್ದು ಯಾಕೆ ಜಗಳ ಮಾಡ್ಕೊಳ್ಳೋದು?
ಅಲ್ಲ, ನಮ್ಮ ಊರು ನಮ್ಗ ಟಾಕ್ ಕೊಡಂಗ ಆಗ್ಬಿಟ್ಟವಲ್ಲ. ಹಾ, ನಮ್ಗ ಎದ್ರ ಹತ್ರ ಕೊಡ್ತಾವ. ಕೊಡ್ಲಿ ಕೊಡ್ಲಿ, ಏನು ಮಾಡಕ್ ಆಗಕ್ಕಿಲ್ಲ. ಒಂದ್ ಐದ್ ಬೆರಳನ್ನಾಗ ಒಂದೇ ಸಮ ಇರ್ತವೇನ? ಒಂದೇ ರೂಪಾಯಿ ಇದ್ದೇ ಇರ್ತವ. ನಾವು ಅನ್ಸ್ಕೋಬೇಕು, ಅವ್ರಿಗೂ ಅನ್ಬೇಕು. ಅವ್ರೇನೋ ಜಗಳ ಮಾಡ್ತಾರ, ಫಸ್ಟ್ ಅದ್ ನೋಡಮ್ಮ.
ಅಲ್ಲ ಕಣೆ, ಹಾ ಏಟ್ ಮಟ್ಗಾಗಿ ನೀನು ಹಾ ಎಲ್ಲ ದುಡ್ಕೊಂಬಂದ್ ಹಾಕಿ ನೀನು ನಾ ಈಟ್ ಚೆನ್ನಾಗಿ ರಾಣಿ ತರ ನೋಡ್ಕಂದ್ರು ನನ್ನ ಹೊರಗ ಹೋಗ ತಿಕ್ಕ ಮುಚ್ಕೊಂಡ್ ಒಳಕ ಅಂತಿ. ಏಟ್ ದೌಲತ್ ಐತಿ ನಿನ್ಗ, ಇಷ್ಟು ದೌಲತ್ತು ಒಳ್ಳೇದಲ್ಲ ಕಣಮಣಿ ಚೆಲುವೆ, ಇಷ್ಟು ದೌಲತ್ತು ಒಳ್ಳೇದಲ್ಲ. ಏ ಏ ಡಾಕ್ಟ್ರಪ್ಪ, ನೀನ್ ತಾನೇ ನೀನೇ ತಾನೇ ನೀನೇ ತಾನೇ ನನಗೆ ಗೊತ್ತು, ನೀನಿಯೇ ನೀನಿಯೇ. ಅಯ್ಯಯ್ಯೋ, ಇವತ್ತು ನನ್ನ ಮಗ ಯಾಕಪ್ಪ ಬಂದ? ಇವ್ರ ಅವ್ವನೇನೆ ಇಂಜೆಕ್ಷನ್ ಕೊಡ್ಸಕ ಇವನ ಕರ್ಕೊಂಬಂದಾಗ ನಾನು ಅರ್ಚನನ್ ಮ್ಯಾಗ ಸುಮ್ಮನೆ ಹಿಂಗ್ ಮಕ್ಕಂಡಿದ್ದಿ, ಅದನ್ನ ನೋಡ್ಬಿಟ್ಟವನ ಇವಾಗ ಹಾಕೊಡ್ತಾನಲ್ಲಪ್ಪೋ. ಅಯ್ಯಯ್ಯೋ, ಚೆಲುವೆ ಕೈಲಿ ಇವತ್ತು ನಾನು ಅಷ್ಟ ನಾನು ತಿತೀನಿ, ನನ್ನ ಮುಖ ಎಲ್ಲ ಸೇಪೌಟ್ ಮಾಡ್ಬಿಡ್ತಾಳೆ ಇವತ್ತು.
ಲೇ ಅಲ್ಲ ಕಣೆ, ಇವು ಇವ ಇವ ಏನು ಅರ್ಚನ ಮನೆ ಇರುದ ನಮ್ಮ ಹತ್ರ ಬಂದು ಹೇಳ್ದಂಗೆ ಹೇಳ್ಬಿಟ್ಟನು ಕಣೆ. ಯಾಕ್ ಬೇಕು ದೊಡ್ಡ ದೊಡ್ಡ ಜಗಳನ ನಡ್ದೋಗ್ತಾವಿಲ್ಲಿ.
ಏಯ್ ಏಯ್ ಇವಯ್ಯ ನಿಂಗೆ ಗೊತ್ತಾ? ಗೊತ್ತೇನೋ ಗೊತ್ತೇನೋ ಇವಯ್ಯ ನಿಂಗೆ ಗೊತ್ತಾ? ಎದಕ್ಕ ಡಾಕ್ಟ್ರಪ್ಪ ನೀನಾ ಅಂತ ಕೇಳ್ತಿದ್ದಿ? ನಿಂಗೆ ಗೊತ್ತಾ?
ಹ್ಞೂ ಗೊತ್ತು. ನಿನ್ನೆ ಏನಾಯ್ತು ಗೊತ್ತಾ? ಮೊನ್ನೆ ನಮ್ಮವ್ವ ನನ್ನ ಇಂಜೆಕ್ಷನ್ ಕೊಡ್ಸಕ್ ಕರ್ಕಂಡ್ ಹೋಗಿದ್ಲು, ಇಮ್ಯಾಜಿನ್ ಮಾಡ್ಕೊ ಈಗ. ಆವಾಗ ನಾನು ನಮ್ಮವ್ವಂಗೆ ಹೇಳಿ ಇಂಜೆಕ್ಷನ್ ಕೊಡ್ಸ್ಕೊಂಬತ್ತೀನಿ ರಂಗೆ ಅಂದ್ಬಿಟ್ಟು ಒಳಕ್ ಬಂದೆ. ನೀನೇನಾರು ಅನ್ಕೋ ಅರ್ಚನ, ನಿಮ್ಮ ಮನ್ಯಾಗ ಬಂದು ನೆಲದ ಮ್ಯಾಗ ಮಲ್ಕೊಳ್ಳೋದ ಒಂದ್ ಪುಣ್ಯ, ಇಷ್ಟ್ ಚಂದ ಐತಲ್ಲ. ಯವ್ವಾ ಯವ್ವಾ, ಓ ಅಯ್ಯಯ್ಯೋ, ಡಾಕ್ಟ್ರ ಮನೆ ಡಾಕ್ಟ್ರ ಮನೆ ಏನ್ ಮಾ ಡಾಕ್ಟ್ರ್ ಮನೆ ಏನ್ ಮಾಡ್ತಾವ್ರ? ಅಯ್ಯಯ್ಯೋ, ನಾನು ನಮ್ಮವ್ವ ಫೋನ ಕೊಟ್ಟಾಗ ಹಿಂಗೇನೋ ಮಕ್ಕಂಡಿದ್ ನೋಡಿದೆ, ಇವ್ರೇನ್ ಹಿಂಗ್ ಮಕ್ಕಂಡಾರ? ಇವ್ರೇನೋ ಮಾಡ್ತಾವ್ರಲ್ಲಪ್ಪೋ.
ಅಯ್ಯಯ್ಯೋ, ಈ ತಿಕ್ಕಡು ನನ್ನ ಮಗ ಯಾಕಪ್ಪ ಬಂದವನ ತಗ್ಲಕ್ಕಂಬಿಟ್ವಲ್ಲೋ. ಅಯ್ಯಯ್ಯೋ, ಏನಪ್ಪ ಮಾಡೋದು ಏನಪ್ಪ ಮಾಡೋದು? ಏ ಸುಂದ್ರ, ಏ ಸುಂದ್ರ, ಯಾರಿಗೂ ಬೇಡ ಯಾರಿಗೂ ಬೇಡ, ಕೂಬಿಡ, ಇರು ಇರು ಇರು.
ನಾನು ಎಲ್ಲಾರ್ಗೂ ಹೇಳ್ತೀನಿ, ಊರಾಗ ಎಲ್ಲಾರ್ಗೂ ಹೇಳ್ಕೊಂಬತ್ತೀನಿ ಹೇಳ್ಕೊಂಬತ್ತೀನಿ ಇರು ಇರು, ನಿನ್ಗೆ ಐತಿ ಹೇಳ್ಕೊಂಬತ್ತೀನಿ ಇರು ಹೇಳ್ಕೊಂಬತ್ತೀನಿ ಇರು, ನೀನು ಊರಾಗೆಲ್ಲ ಹೇಳ್ಕೊಂಬತ್ತೀನಿ. ಓ ಡಾಕ್ಟ್ರಪ್ಪ ನಮ್ಮ ಮ್ಯಾಗ ಮಲ್ಗಿಸ್ಕೊಂಡಿದ್ಯೇನ ನೀನು? ಇರು ಹೇಳ್ಕೊಂಬತ್ತೀನಿ, ಅವ್ರ ಹೆಂಡ್ತಿಗೆ ಹೇಳ್ತೀನಿ ಅವ್ರ ಹೆಂಡ್ತಿಗೆ ಹೇಳ್ತೀನಿ, ನಿನ್ಗೆ ಐತಿ ಐತಿ. ಅಯ್ಯಯ್ಯೋ, ಐತಿ ನನ್ನ ಮಗ ಊರಾಗೆಲ್ಲ ಏನ್ ಹೇಳ್ಕೊಂಬತ್ತಾನ ಏನ್ ಹೇಳ್ಕೊಂಬರಲ್ವೋ, ಅಯ್ಯಯ್ಯೋ ತಗ್ಲಾಕೊಂಬಿಟ್ಲಪ್ಪ. ಇಷ್ಟಾಯ್ತು ಅರ್ಚನಮ್ಮ ಮತ್ತ ಡಾಕ್ಟ್ರಪ್ಪನುವ ಒಬ್ರಿಗೊಬ್ರು ತಪ್ಕೊಂಬಗ್ಗಿದ್ರು ಕೆಳಗ. ನಾನ ನೋಡೀನಿ ನಾನ ನೋಡೀನಿ, ಊರಾಗ ಎಲ್ಲಾರ್ಗು ಹೇಳ್ಕೊಂಬಂದೀನಿ ವಿಚಾರನ. ನಿಂಗೂ ಗೊತ್ತಿಲ್ವಾ ಆಂಟಿ?
ಅಯ್ಯೋ ಲಕ್ಷ್ಮಿ, ಈಗ W W F K start ಆಗೋದು ಬಂದಿದೆ. ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ಇವಾಗ ಶುರು ಆಗ್ತಿದೆ. ಕರಾಟೆ ಮಸ್ತಿ ಹೇಗಿರುತ್ತೆ ನೋಡಿ, ಖುಷಿ ಪಡಿ ಎಲ್ಲರೂ. ಅಯ್ಯೋ ಮೋದಿ ನನ್ನ ಮಗನ, ನೀನ್ ಹಾಕಿ ಮನೆಗೆ ಹೋಗ್ಬೇಕಾರ ನನ್ಗೆ ಅನುಮಾನ ಬರ್ಬೇಕಿತ್ತು. ಮೂರೊತ್ತು ಅರ್ಚನಾ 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 ಅನ್ಕೊಂಡು ಹೋಯ್ತಿದ್ದಲ್ಲೋ. ಹಾಂ, ಸರಿಯಾಗ ಅರ್ಚನೆ ಮಾಡ್ಬಿಟ್ಟಲ್ಲೋ ನನ್ಗೆ ಸೂಳೆ ಮಗನ ನೀನು. ಯಪ್ಪ ಯಪ್ಪ ಯಪ್ಪ, ನೀನು ನಂಬುದ್ಕ ನನ್ಗೆ ಏನಯ್ಯ ಕೊಟ್ಟೆ ನೀನು? ಇಂಥ ಅವಮಾನನ ಕೊಡೋದು ನಾನು ನಂಬಕ್ಕಿಲ್ಲ ಕಣಯ್ಯ, ನಾನು ನಂಬಕ್ಕಿಲ್ಲ ನಿನ್ನ. ಹಾಂ, ಈಟೊತ್ತು ಜಗಳ ಮಾಡ್ತಿದ್ದೆ, ಇವಾಗ ಮಾಡಯ್ಯ, ಎದಕ್ಕೆ ಹತ್ತಕ್ ತಿರ್ಗಿ ಮಾಡು ಜಗಳವ. ಬೊಗಳು ಬೊಗಳು ಸುಳೆ ಮಗನ ಬೊಗಳು, ಏನ್ ಕಮ್ಮಿ ಮಾಡಿದಿ ಅಂತ ಇನ್ನೊಬ್ಳು ತಗೋಯ್ತಿ? ಹಾಂ, ನೀನು ಇಷ್ಟಪಟ್ಟಂಗ ನೀನು ರೆಡಿ ಮಾಡ್ದಂಗೆ ನೀನು ಹಾಕಳ ಬಟ್ಟೆ ನನ್ಗೆ ಇಷ್ಟ ಇಲ್ಲ ಅಂದ್ರೆ ಈ ಥರ ಹಾಕೊಳಕ ನಾನು ಇರು ನನ್ನ ಗಂಡ. ಹಾಂ, ಯಾವ ಹತ್ರಕ್ಕೂ ಹೋಗ್ಬಾರ್ದು ಬಿಡ್ಬಾರ್ದು ಅಂತ ಇಂಥ ಬಟ್ಟೆ ಹಾಕಂದ್ರ ನೀನು ಹೋಗೋಗಿ ಮಂದಿ ಮನೆಯಾಗ ಈ ಥರ ಮಾಡ್ತೀಯೇನ? ಹಾಂ, ಅವಳ ಮ್ಯಾಗ ಮಲ್ಕೊಳ್ಳುವಂಥದ್ದು ಏನಿತ್ತು ನಿಂಗೆ? ಏನಿತ್ತು ಅಂತ ಕೇಳ್ತಿರೋದು? ಹಾಂ, ಎಂಡ್ರನ್ನ ಇಟ್ಕೊಂಡು ಮಂದಿ ಜೊತೆ ಹೋಗಿ ನಾಟಕ ಮಾಡ್ತೀಯೇನ ನೀನು? ಏ ಸುಳೆ ಮಗನ, ತಿರ್ಗಿತ್ತಾಗ ಅಲ್ಲ ಅಲ್ಲ ಮುರಿದು ಬಿಡ್ತೀನಿ ತಿರ್ಗು.
ಇಂಥ ಟೈಮಾಗ ಅರ್ಚನಮ್ಮ ಇರ್ಬೇಕಿತ್ತು ಕಣೆ, ಇಂಥ ಟೈಮಾಗ ಇರ್ಬೇಕಿತ್ತು. ಸರಿ ಸರಿಯಾಗಿ ಏರಿಕೊಳ್ಳು, ನಾನು ಅದನ್ನ ನೋಡಿ ಖುಷಿ ಪಟ್ಬಿಡ್ತಿದ್ದೆ. ಇಂಥ ಟೈಮಾಗ ಅರ್ಚನಮ್ಮ ಬರಬಾರ್ದಿತ್ತಾ?
ಅಯ್ಯೋ ಅದು ಅದು ಅವನು ಹುಚ್ಚ ನನ್ನ ಮಗ ಕಣೆ, ಅವನು ಹೇಳಿದ ಮಾತೆಲ್ಲ ನಂಬೇಡ. ಅವನು ಊರಾಗೆಲ್ಲ ಬರೀ ಸುಳ್ಳು ಹೇಳ್ಕೊಂಬರ್ತಾನ, ಅವನು ಮಾತು ನಂಬೇಡ ನೀನು. ಅಯ್ಯಯ್ಯೋ, ನೀನೇನ ಕತ್ತುಪಟ್ಟಿ ಕೈ ಹಾಕಿ ನೋಡಿದವ್ರು ಏನ್ ಅನ್ಕಂತಾರ, ಬಿಡು ಬಿಡು ಬಿಡು, ನನ್ನ ಕೈ ಬಿಡು, ಕತ್ತುಪಟ್ಟಿ ಬಿಡು, ನೋಡಿದ ಮಂದಿ ಆಡ್ಕೊಂಡ್ ನಗಿತಾರ ಬಿಡು. ಅಯ್ಯೋ, ಯಾರು ಗೊತ್ತು ನನ್ನ ಮಗ ಅಂತಿ, ಯಾರು ಗೊತ್ತು ನನ್ನ ಮಗ ಅಂತಿ, ನೋಡು ಕಪ್ ಕಪ್ಪಲ್ಲಿ ಗೋದ್ ಬಿಡ್ತೀನಿ ಹುಚ್ಚ ಪಚ್ಚ ಅಂದಿ ಅಂದ್ರ. ಓ ನಾನು ಚೆನ್ನಾಗ ಇವನಿ ನೋಡು. ಹ್ಞೂ, ನೀನ್ ಮಾಡಿದ್ದ ಹೇಳಿದ್ದು, ನೀನ್ ಅರ್ಚನಮ್ಮನ್ ಜೊತೆ ಬಿದ್ದಿದ್ದಿಲ್ಲ, ಬಿದ್ದಿದ್ದ ತಾನೆ ಬಿದ್ದಿದ್ದ ತಾನೆ, ನಿಜ ಒಪ್ಕ. ಅರ್ಚನಮ್ಮನ್ ಮ್ಯಾಗ ತಪ್ಕೊಂಡು ಮಾತಾಡ್ತಿದ್ದಿಲ್ಲ ನೀನು. ಓಹೋ, ನಾನ್ ನೀನ್ ಬಿಟ್ಟಿರಕ್ಕಿಲ್ಲ ಅಂತ ಅನ್ಲಿಲ್ಲ ನೀನು. ನಾನೆಲ್ಲ ಕೇಳಿಸ್ಕೊಂಡ ಬಂದೀನಿ, ಸುಳ್ಗಿಳ್ಳು ಹೇಳಿ ಅಂದ್ರೆ ಒದ್ದು ಬಿಡ್ತೀನಿ ಮುದಿಯ. ಓ, ನೀನ್ ಅರ್ಚನಮ್ಮನ್ ಜೊತೆ ಇದ್ದದ್ದ ನಾನು ನೋಡೀನಿ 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 ಆಟಿಯೇ.
ಅಯ್ಯಯ್ಯ ನಡಿ, ನಿನ್ನ ಊರಟ್ಟಿ ತಕ ಹೇಳ್ಕೊಂಡು ಹೋಯ್ತೀನಿ. ಹಾಂ, ಅರ್ಚನನ್ ಜೊತೆ ನಿಂದೇನು ಕೆಲಸ ಇರೋದು? ಹಾಂ, ಅವಳ ಮ್ಯಾಗ ಸುಮ್ ಸುಮ್ ಮಲ್ಕೊಳಕ ನಿಂಗೇನು ಹುಚ್ಚಿಡ್ದೈತೇನ? ಹಾಂ, ಅವ್ನಿಗೆ ಹುಚ್ಚಿಡ್ದೈತೆ ಬಿಡು. ಹಾಂ, ನೀನು ಹೇಳಿದ ತಕ್ಷಣ ಯಾಕೆ ಗಾಬರಿ ಅದೇ? ಹೇಳಿದ ತಕ್ಷಣ ಯಾಕೆ ಗಾಬರಿ ಅದೇ? ತಪ್ಪು ಮಾಡಿರೋರ ಗಾಬರಿ ಆಗೋದು. ಸುಮ್ ಸುಮ್ ಯಾವ ಲೌಡಿ ಮಗನೂ ಆಗಕ್ಕಿಲ್ಲ. ನೀನು ತಪ್ಪು ಮಾಡಿ ನೀನು ಆಗಿ ಗಾಬರಿ ಆಗಿ ನಡಿ ನಡಿ, ಅವಳ ಮನೆ ತಕ ಎಳ್ಕೊಂಡೋಗಿ ಸರಿಯಾಗಿ ಎರಿಕ್ತೀನಿ ನಡಿ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಊರು ಹೆಂಗಸ್ರು ಮುಂದೆ ಎಲ್ಲ ನಿನ್ನ ಅವಮಾನ ಆಗ್ಬೇಕು. ಲೌಡಿ ಮಗನ ಅವಳ ಹತ್ರ ಕೊಯ್ತಿ ಏನ? ನಾನಿರು ನನ್ನ ಗಂಡ ಚ ಅಂದ್ರೆ ಬೇಲಿ ಯಾರಬಾರ್ದು ಅಂತೇಳಿ ನಾನು ನಿನ್ಗೋಸ್ಕರ ಈ ಥರ ರೆಡಿಯಾಗಿ ಹಿಂಗಿದ್ರ ನೀನು ಆಗ್ಲ ಬೇಲಿ ಯಾರು ಬಿಟ್ಟಿ ಅನ್ಕೋ ನೀನು. ಹಾಂ, ಯಾವ ಥರ ಇದಿ ನೋಡ. ಮನೆಯಾಗಿನ ಇಟ್ಗಿಂತ ನಿನ್ಗೆ ಹೊರಗಡೆ ತಂಗ್ಳ ಇಷ್ಟ ಅಲ್ಲ ನಿನ್ಗೆ. ನಡಿ ಮಾಡ್ತೀನಿ ಒಂಚೂರು, ನಡಿ ನಡಿ. ಲಕ್ಷ್ಮಿ ಈರಿ, ನೀವು ಬರ್ರಿ ಬರ್ರಿ ಅಲ್ಗ, ನೀವು ಬರ್ರಿ. ಹಾಂ, ಇವ ಹಿಂಗ ಹೊಡಿಯದ ನೀವು ನೋಡ್ಬೇಕು. ಇನ್ನೊಂದ್ಕಿತ ಇವಯ್ಯ ಹೋಗ್ಬೇಕಾರೆ ಎದ್ರುಕೊಂಬೇಕು ಇರು. ಹಾಂ, ಚೆಲುವೆಗೆ ಹೇಳ್ತಾರ ಚೆಲುವೆಗೆ ಹೇಳ್ತಾರ ಅಂತೇಳಿ ಬರ್ರಿ ಬರ್ರಿ, ನೀವು ಬರ್ರಿ. ಎಲ್ಲ ಹೆಂಗಸ್ರನ್ನೆಲ್ಲ ಕರ್ಕೊಂಬರ್ರಿ. ಸರ್ ಸರಿಯಾಗಿ ಏರಿಕ್ತೀನಿ ಮುದಿಯ ತುಂಗ ಅವಳ ಎದುರುಗೆ ಏರಿಕ್ತೀನಿ. ಹಾಂ, ಅರ್ಚನ ಅರ್ಚನ. ಹ್ಞೂ, ನಾನು ಓಲಿ ಏನೋ ಸ ಇನ್ನೂ ಪಾಪ ಗಂಡಿಲ್ಲಲ್ಲ, ಹೆಂಗೋ ಚೆನ್ನಾಗಿರ್ಲಿ. ಹಾಂ, ನಂಗೆ ಅಣ್ಣನ ಜೊತೆ ಮಾತಾಡ್ಕೊಂಡು ಅಣ್ಣ ಅಂತ ಮಾತಾಡ್ತಲ್ಲ ಅಂದ್ಬಿಟ್ಟು ನಾನು ಸಲ್ಕ ಬಿಟ್ಟಿದ್ರ ನೀನು ಅಣ್ಣ ಅನ್ಕೊಂಬಿಟ್ಟಿಲ್ಲ. ಹಾಂ, ನೀನು ಬೇಲಿ ಆಡಿ ಮುಗ್ದೋಗದವೆಲ್ಲ. ಅದಕ್ಕೆ ಅವ್ರ ಮನೆಯಾಗ ಮೂರೊತ್ತು ಕುಂತ್ಕೊಳ್ಳೋದಲ್ಲ ನೀನು. ಹೋಗಿ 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 ಸರಿ ನಡಿ ನಡಿ, ಮಾಡ್ತೀನಿ ಒಂಚೂರು ನಿನ್ಗೆ. ಎಲ್ಲಿ ಕುತ್ಕೊಂತಿ ಎಲ್ಲಿ ಮಾಡ್ತಿ ಅಲ್ಲೆಲ್ಲ ಸರಿಯಾಗಿ ಬಡ್ದು ಕರ್ಕೊಂಬತ್ತೀನಿ ಬಾ ನಿನ್ಗೆ.
ಈ ಆಂಟಿ, ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡ್ತೀರಾ? ನಾನು ಬರ್ತೀನಿ, ನಾನು ಬರ್ತೀನಿ ನೋಡಕ್ಕ. ಹ್ಞೂ, ನಾನು ಬರ್ತೀನಿ, ನಾನು ಬರ್ತೀನಿ, ಬ್ಯಾಟ್ ತಕೊಂಬತ್ತೀನಿ, ಕೊಡ್ತೀನಿ ನಿಮಗೆ, ಹೊಡೀರಿ ಅವ್ರಿಗೆಲ್ಲ. ನಾನು ಬರ್ತೀನಿ ಆಂಟಿ, ನಾನು ಬರ್ತೀನಿ, ಹೊಡೆದು ಬಿಡಿ, ಬುಡಕ್ಕ ಹೋಗ್ಬೇಡಿ. ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ಕುಸ್ತಿಪಟ್ಟು ಡುಮ್ ಡುಮ್ ಡುಮ್. ಅಯ್ಯಯ್ಯೋ, ನಾನು ಯಾಕಪ್ಪ ಅವ್ರ ಮನೆಗೆ ಹೋಗಿ ಕೆಳಗೆ ಮಲ್ಕೊಂಡಿದ್ದೀ ಮೊನ್ನೆ ಮೊನ್ನೆ? ಇದೆಲ್ಲ ನೋಡ್ಬೇಕಿತ್ತಪ್ಪ ನಾನು. ಅಯ್ಯೋ, ಊರಾಗ ಎಲ್ಲ ಹೆಂಗಸ್ರ ಮುಂದೆ ಹೊಡಿತಳಂತಲ್ಲಪ್ಪೋ, ಏನಪ್ಪ ಮಾಡೋದು? ನಾ ಡಾಕ್ಟ್ರು ಅನ್ನೋ ಗಿರಿ ಎಲ್ಲ ಕೆಳಗೆ ಬಂದ್ಬಿಡುತ್ತಲ್ಲಪ್ಪ. ಥು, ನನ್ಗಿಂತ ಪರಿಸ್ಥಿತಿ ಬರಬಾರ್ದಿತ್ತು ಬಿಡು. ಯಾಕೆ ಹಿಂಗೆ ಮಾಡ್ಕಂದೋ ನಾನು? ಅಯ್ಯಯ್ಯೋ, ಊರಾಗೆಲ್ಲ ಆಡ್ಕೊಂಡ್ ನಗಿತಾರ ನನ್ನ, ಇದೇನಪ್ಪ ಸುಬ್ರಹ್ಮಣ್ಯ ಹಿಂಗ್ ಹೊಡ್ಸ್ಕೊಂಡ ಎಂಟ್ರು ಕೈಯಾಗ ಅಂತೇಳಿ. ಮಾಡಬಾರ್ದು ಮಾಡಿದ್ರೆ ಹಿಂಗೆ ಆಗೋದು. ಥು, ಕಾಣ್ದಂಗಾರು ಮಾಡ್ಕೊಂಬೇಕಿತ್ತು, ಕಂಡು ಕಂಡು ಮಾಡ್ಕೊಂಬಿಟ್ನಲ್ಲ, ಅಯ್ಯೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.